ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. J D R Jyothi ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. Boondi laddu ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಬಿಟ್ಟಿದ್ದೀನಿ. ಲಾಡು ಉಂಡೆ ಕಟ್ಟೋದನ್ನ ಹಾಕಿಲ್ಲ, ಇವಾಗ ಮತ್ತೆ ಹೊಸ್ದಾಗಿ ಹಾಕಿದ್ದೀನಿ, ಮತ್ತೆ ಡಿಲೀಟ್ ಮಾಡಿ ದಯವಿಟ್ಟು ಎಲ್ಲ ಕ್ಷಮಿಸಿ. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಎರಡು ಕಪ್ಪು. ಜರಡಿ ಆಡಿ ಇಟ್ಕೊಳ್ಬೇಕು ಮೊದಲೇ ಹಿಟ್ಟನ್ನ, ಅಂದರೆ ಹಿಟ್ಟಲ್ಲಿ ತರಿ ತರಿ ಎಲ್ಲ ಬಂದಿರುತ್ತೆ, ಹಾಗಾಗಿ ಜರಡಿ ಆಡಿ ಇಟ್ಕೊಬೇಕು. ನಾನು ಈ ಬಟ್ಲಲ್ಲಿ ನೋಡಿ, ಈ ಬಟ್ಲಲ್ಲಿ ಇದೇ ಬಟ್ಲಲ್ಲೇ ಎರಡು ಬಟ್ಲು ತೊಗೊಂಡಿದ್ದೀನಿ. ನೀವು ಯಾವ ಬಟ್ಲಲ್ಲಿ ತೊಗೊತೀರ ಅದೇ ಬಟ್ಲಲ್ಲೇ ತೊಗೊಬೇಕು ಎಲ್ಲ ಐಟಮ್ಸು. ಅಂದರೆ ಸಕ್ಕರೆ ಎಲ್ಲನೂ ಇದೇ ಥರ ಬಟ್ಲಲ್ಲಿ ತೊಗೊಬೇಕು. ಬಟ್ಲು ಅಂತ ಅಂತಲ್ಲ, ನಿಮ್ಗೆ ಯಾವ ಮೆಸರ್ಮೆಂಟ್ ಕಪ್ ಸಿಗುತ್ತೆ ಆ ಕಪ್ಪಲ್ಲಿ ಒಂದೇ ಅಳತೆ ತೊಗೊಬೇಕು. ನಾನೀಗ ಎರಡು ಕಪ್ಪು ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಎರಡು ಚಿಟಿಕೆಯಷ್ಟು ಸೋಡಾ ತಗೊಂಡಿದ್ದೀನಿ. ಜಾಸ್ತಿ ಹಾಕ್ಬಾರ್ದು, ಒಂದು ಕಾಲು ಸ್ಪೂನಷ್ಟು ಹಾಕಬೇಕು. ಇದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಅರ್ಧ ಸ್ಪೂನ್ ಅಂದರೆ ಕಾಲು ಸ್ಪೂನಷ್ಟು. ನೀವು ಕಲರ್ ಪೌಡ್ರು, ಫುಡ್ ಕಲರ್ ಇದ್ದರೆ ಕೇಸರಿ ಕಲರ್ ಅದನ್ನು ಹಾಕ್ಕೊಳ್ಳಿ. ನಾನು ಅರಿಶಿನ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಈಗ ಡ್ರೈನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ, ಡ್ರೈ ಇಂಗ್ರೀಡಿಯೆಂಟ್ಸ್ನ. ಈಗ ಮಿಕ್ಸ್ ಆಗಿದೆ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಜಾಸ್ತಿ ನೀರು ಹಾಕ್ಬಾರ್ದು, ಸೊ ಸ್ವಲ್ಪ ಹಾಕ್ಕೊಬೇಕು. ದೋಸೆ ಹಿಟ್ಟು ಥರ ಕಲಿಸ್ಕೊಬೇಕು ನೋಡಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು, ಜಾಸ್ತಿ ಹಾಕ್ಬಾರ್ದು ಒಂದೇ ಸಾರಿ. ಜಾಸ್ತಿ ಹಾಕಿದ್ರೆ ತೆಳು ಆಗಿಬಿಡುತ್ತೆ ಇಲ್ಲಾಂದರೆ. ನೋಡಿ, ಈ ಥರ ಸೊ ಸ್ವಲ್ಪ ನೀರು ಹಾಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ನೋಡಿ, ಈ ಥರ ಕಲಿಸ್ಕೊಬೇಕು. ತೀರ ತೆಳುನೂ ಅಲ್ಲ, ತೀರಾ ಗಟ್ಟಿನೂ ಅಲ್ಲ, ದೋಸೆ ಬ್ಯಾಟರ್ ಥರ ಬರ್ಬೇಕು ನೋಡಿ. ಹಿಂಗಂದರೆ ಹಿಂಗೆ ಬಿಡದೆ ಬೀಳಬೇಕು ನೋಡಿ. ಇಲ್ಲಿದೆಯಲ್ಲ, ಇದು ನೀಟಾಗಿ ಹಿಂಗಂದರೆ ಈ ಥರ ಬರ್ಬೇಕು, ಅಂಟ್ಕೊಂಡಿರ್ಬೇಕು ಈ ಥರ ನೋಡಿ. ಸೌಟ್ ಮೇಲೆ ಅಂಟ್ಕೋಬೇಕು ನೋಡಿ, ಈ ಥರ ಬರಬೇಕು. ಈ ಥರ ಆಗಿದೆ ಅಂದರೆ ಸ ಕರೆಕ್ಟಾಗಿ ಬಂದಿದೆ ನಮ್ಮದು ಕಾ ಬ್ಯಾಟರ್ ಅಂತ. ಈಗ ಈಗ ಮದ್ ನಾವು ಇದನ್ನು ಕಲಸೋ ಮುಂಚೆನೇ ಎಣ್ಣೆ ಇಟ್ಕೊಂಡಿರಬೇಕು ಕಾಯೋಕ್ಕೆ. ಇದು ಕಲಸಾದ ತಕ್ಷಣ ಎಣ್ಣೆಗೆ ಬಿಟ್ಕೊಬೋದು ನೋಡಿ. ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆ ಕಾಯ್ತಾ ಇದ್ದೀನಿ. ಒಂದು ಸ್ವಲ್ಪ ಫುಲ್ ಎಣ್ಣೆ ಕಾಯ್ದಿರಬೇಕು. ಬೂಂದಿ ಹಾಕಿದ ತಕ್ಷಣ ಫುಲ್ ಮೇಲೆ ತೇಲ್ ಬರಬೇಕು, ಕೆಳಗಡೆನೇ ಉಳ್ಕೊಬಾರ್ದು. ಅಷ್ಟು ಎಣ್ಣೆ ಕಾಯಿಸ್ಕೊಬೇಕು ನಾವು ಜಾಸ್ತಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವಿಡಿಯೋ ಹಾಕಿದ್ರಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು ನಮ್ಮ ವಿಡಿಯೋನ.
ಇನ್ನೊಂದು ವಿಷಯ, ಸ್ಕಿಪ್ ಮಾಡಿ ನೋಡಿದರೆ ವಿಡಿಯೋ ನಿಮಗೆ ಅರ್ಥ ಆಗಲ್ಲ. ಯಾಕೆಂದರೆ ಮೆಸರ್ಮೆಂಟ್ ಕಪ್ ಯಾವ ಥರ ಹಾಕ್ತೀವಿ, ನಾವು ಯಾವ ಥರ ವಿಧಾನದಲ್ಲಿ ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ನೀವು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ನೋಡಿದ ತಕ್ಷಣ ಒಂದು ಲೈಕ್ ಕೊಡಿ. ವಿಡಿಯೋ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮರಿಬೇಡಿ, ಯಾಕೆಂದರೆ ನೀವು ಕಮೆಂಟ್ ಮಾಡಿದರೆ ನಮಗೆ ಗೊತ್ತಾಗುತ್ತೆ ಹೇಗೆ ಬಂತು ಅಂತ. ಎಣ್ಣೆ ಚೆನ್ನಾಗಿ ಕಾಯ್ದಿದೆ ಏನೋ ಅಂತ ನೋಡಿ, ಹಾಕಿದ ತಕ್ಷಣ ಮೇಲೆ ಬರ್ತಾಯಿದೆ. ಇವಾಗ ಈ ಥರದ ಒಂದು ಜಾಲರಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬೂಂದಿ ಜಾಲರಿ ಇದೆ ಅಂದರೆ ನೀವು ಬೂಂದಿ ಜಾಲರಿನೇ ಮಾಡ್ಕೊಳ್ಳಿ. ನನ್ನ ಹತ್ರ ಇದೇ ಜಾಲರಿ, ನಾನು ಮಾಡಿದಾಗೆಲ್ಲ ಇದರಲ್ಲೇ ಮಾಡೋದು. ನೋಡಿ ಈಗ ಹಾಕೊತಾ ಇದ್ದೀನಿ. ನೋಡಿ ಹಿಂಗೆ ಹಾಕಿದ ತಕ್ಷಣ ಅದು ಒಂದೊಂದಾಗಿ ಒಂದೊಂದಾಗಿ ಬೀಳ್ತಾ ಇರುತ್ತೆ. ಈ ಥರ ಈ ಥರ ಕುಟ್ಟಿದ್ರೆ ಸರಿ ಆಗುತ್ತೆ, ಇಲ್ಲ ಅಂದರೆ ನೀವು ಈ ಥರನೂ ಮಾಡ್ಕೋಬೋದು. ಈ ಥರ ಮಾಡಿದ್ರೂ ಚೆನ್ನಾಗಿ ಬೀಳುತ್ತೆ. ನಾನು ಹೇಳಿದ್ನಲ್ಲ, ಫುಲ್ ಎಣ್ಣೆ ಕಾಯ್ದಿರಬೇಕು. ಎಣ್ಣೆ ಕಾಯ್ದಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ ಅದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀಟಾಗಿ. ಜಾಸ್ತಿ ಬೇಯ್ಸೋಕೆ ಹೋಗ್ಬಾರ್ದು, ಒಂದು ಎರಡು ನಿಮಿಷ ನೊರೆ ಕಡಿಮೆ ಆದ ತಕ್ಷಣ ಎತ್ಕೊಂಬಿಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ರೌಂಡ್ ರೌಂಡಾಗಿ ಬಂದಿದೆ ಅಂತ. ಈಗ ಇದಾಗಿದೆ ನೋಡಿ, ಸ್ವಲ್ಪ ನೊರೆ ಕಡಿಮೆ ಆಗ್ತಿದ್ದಂಗೆ ಈ ಥರ ಎತ್ಕೊಂಬಿಡ್ಬೇಕು. ಯಾವುದಾದ್ರೂ ಒಂದು ಶ್ರ ನೀರು ಸೋರುವಂತಂದರೆ ಎಣ್ಣೆ ಸೋರುವಂಥ ಪಾತ್ರೆ ಒಂದು ಜರಡಿ ತೊಗೊಂಡಿದ್ದೀನಿ, ಹಾಕೊತಾ ಇದ್ದೀನಿ ನೋಡಿ. ಜಾಸ್ತಿ ಬೇಯಬೇಕಂತೇನಿಲ್ಲ ನೋಡಿ, ಇಷ್ಟು ಬೆಂದಿದ್ರೆ ಸಾಕು. ತೋರಿಸ್ತೀನಿ ನೋಡಿ, ಕಾಣ್ತಾ ಇದೆಯಾ? ಇಷ್ಟೇ, ಈ ಥರ ಅಪ್ಪಚ್ಚಿ ಥರ ಆಗಬೇಕಷ್ಟೇ, ಜಾಸ್ತಿ ಬೇಯಬಾರ್ದು. ಈ ಥರ ಪ್ರೆಸ್ ಆಗಬೇಕು. ಗರಿ ಗರಿ ಆದರೆ ಚೆನ್ನಾಗಿರಲ್ಲ ಬೂಂದಿ. ಈಗ ನೋಡಿ ಮತ್ತೆ ಎಣ್ಣೆ ಕಾಯ್ತಾ ಇದೆ. ಈಗ ಎಣ್ಣೆ ಕಾಯ್ತಾ ಚೆನ್ನಾಗಿ ಕಾಯ್ಬೇಕು ಮತ್ತೆ ಎಣ್ಣೆ. ಈಗ ನೋಡಿ ಈ ಥರ ಕ್ಲೀನ್ ಮಾಡ್ಕೊಬೇಕು. ಇದನ್ನು ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಅದು ನೀಟಾಗಿ ಬೀಳಲ್ಲ. ಮತ್ತೆ ನೋಡಿ ಹಾಕೊತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಜಾಸ್ತಿ ಏನು ಇದು ಮಾಡ್ಬೇಕಾ, ಬೇಯಿಸ್ಬೇಕಾಗಿಲ್ಲ. ಒಂದೆರಡು ಕಾಣ್ತಾ ಇದೆ ಅಲ್ವಾ, ಎರಡು ನಿಮಿಷನೇ ಸಾಕು, ಬೆಂದೋಗ್ಬಿಡುತ್ತೆ. ಎಷ್ಟು ಚೆನ್ನಾಗಾಗಿದೆ ನೋಡಿ, ರೌಂಡ್ ರೌಂಡಕ್ಕಾಗಿದೆ.
ನಿಮ್ಮ ಹತ್ರ ಬೂಂದಿ ಹಾಕುವಂಥದ್ದು ಜರಡಿ ಇದ್ದರೆ ನೀವು ಅದರಲ್ಲೇ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಈ ಥರದ್ರಲ್ಲಿ ಹಾಕ್ಕೋಬೋದು ನೀವು. ಒಂದು ಎರಡು ನಿಮಿಷ ಅಷ್ಟೆ. ನಾನು ಹೇಳಿದ್ನಲ್ಲ, ಗರಿ ಗರಿ ಮಾಡಬಾರ್ದು. ಗರಿ ಗರಿ ಆದರೆ ಬೂಂದಿ ಲಾಡು ಚೆನ್ನಾಗಾಗಲ್ಲ. ಈಗ ನೋಡಿ, ನೊರೆ ಎಲ್ಲ ಕಡಿಮೆ ಆಗಿದೆ. ಈಗ ನೊರೆ ಎಲ್ಲ ಕಡಿಮೆ ಆದಮೇಲೆ ಎತ್ಕೊಬೇಕು. ಇನ್ನೊಂದು ಸಾರಿ ತೋರಿಸ್ತೀನಿ ನೋಡಿ ಯಾವ ಥರ ಬಂದಿರಬೇಕು ಅಂತ. ನೋಡಿ, ಕಾಣ್ತಾ ಇದೆಯಾ? ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಈ ಥರ ಫುಲ್ಲು ಫ್ಲ್ಯಾಟ್ ಆಗಬೇಕು. ಈ ಥರ ಇದ್ದರೆ ಆಗಿದೆ ಅಂತ. ಜಾಸ್ತಿ ಹೊತ್ತು ಬೇಯಿಸೋದು ಬೇಡ, ಒಂದು ಎರಡು ನಿಮಿಷ ನೊರೆ ಬಿಡ್ತಿದ್ದಂಗೆ ಎತ್ಕೊಂಡ್ಬಿಡ್ಬೇಕು. ನೋಡಿ, ಎತ್ಕೊತಾ ಇದ್ದೀನಿ ಎಲ್ಲ. ಇಷ್ಟೇ, ಎಲ್ಲ ಬೂಂದಿನೂ ಇದೇ ಥರ ಹಾಕ್ಕೊತೀನಿ. ನೋಡಿ, ಆಗಿದೆ. ಈಗ ಫುಲ್ಲು ಈಗ ಫುಲ್ ಮಾಡ್ಕೊಂಡಿದ್ದೀನಿ ಬೂಂದಿ. ಇದನ್ನು ನೋಡಿ ಎಷ್ಟು ಆಗಿದೆ ಬೂಂದಿ. ಈ ಥರ ಮಾಡ್ಕೊಬೇಕು. ನೋಡಿ ಎಷ್ಟು ಗುಂಡು ಗುಂಡಾಗಿ ಬಂದಿದೆ ಅಂತ. ಈ ಥರ ಬರುತ್ತೆ ಇದು. ನೆಕ್ಸ್ಟು ಈಗ ಸ್ವಲ್ಪ ಇದು ಸ್ವಲ್ಪ ತಗೊಳ್ಳೋಣ. ಅಂದರೆ ಸ್ವಲ್ಪ ತಗೊಳ್ಳೋಣ ಅಂದರೆ ಈ ಥರ ಆಗುತ್ತೆ ನಾವು ತಗೊಳ್ಳೋಣ. ಒಂದೊಂದು ಈ ಥರ ಆಗಿರುತ್ತಲ್ವ, ಇವನ್ನೆಲ್ಲ ತಗೊಂಡು ಇದನ್ನೆಲ್ಲ ಫುಲ್ ತಗೊಂಡು ಮಿಕ್ಸಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಇದು ಆಗಿದ್ರು ಸರಿ, ಆಗಿಲ್ಲ ಅಂದರೆ ಸ್ವಲ್ಪ ತಗೊಂಡು ಒಂದು ಅರ್ಧ ಕಪ್ ಅಷ್ಟು ಹಾಕ್ಕೊಂಡು ಮಿಕ್ಸಿಲಿ ಒಂದು ಅರ್ಧ ಕಪ್ ಅಷ್ಟು, ಜಾಸ್ತಿ ಬೇಡ, ಒಂದು ಅರ್ಧ ಕಪ್ ಅಷ್ಟು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಕಪ್ ಅಷ್ಟು ಹಾಕ್ಕೊಂಡು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ, ಈ ಥರ ಬತ್ಕೊಂಬಂದಿದ್ದೀನಿ. ಈ ಥರ ನೋಡಿ, ಈ ಥರ ಬತ್ಕೊಂಬಂದಿದ್ದೀನಿ. ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಕಲ್ಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಈ ಥರ. ನೋಡಿ, ಈಗ ನೆಕ್ಸ್ಟು ಸಕ್ಕರೆ ಪಾಕ. ನಾವು ಯಾವ ಕಪ್ಪಲ್ಲಿ ತೊಗೊಂಡಿದ್ದೋ ಅದೇ ಕಪ್ಪಲ್ಲಿ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನಾವು ಎಷ್ಟು ತಗೊಂಡಿದ್ದೀವಿ ಅಷ್ಟು ಸಕ್ಕರೆ ಹಾಕೋಬೇಕು. ಈಗ ಎರಡು ಕಪ್ ಸಕ್ಕರೆ ಹಾಕೊಂಡಿದ್ದೀನಿ. ನಾವು ಯಾವ ಕಪ್ಪಲ್ಲಿ ಸಕ್ಕರೆ ಹಾಕೊಂಡು ಎರಡು ಕಪ್ಪು, ಅದೇ ಕಪ್ಪಲ್ಲಿ ಅರ್ಧ, ಎರಡು ಕಪ್ಗೆ ಒಂದು ಕಪ್ ನೀರು ಹಾಕೊಬೇಕು. ಒಂದು ಕಪ್ ನೀರು ಹಾಕೊತಾ ಇದ್ದೀನಿ. ನೀಟಾಗಿ ತಿರುಗಿಸ್ಕೊಳ್ಳೋಣ. ಜಾಸ್ತಿ ಪಾಕ ಬೇಕಾಗಿಲ್ಲ, ಒಂದೆಳೆ ಪಾಕ ಆದರೆ ಸಾಕು.
ಒಂದು ಅರ್ಧ ಸ್ಪೂನ್ ಏಲಕ್ಕಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಪೌಡ್ರ್ ಹಾಕಿ ಸ್ವಲ್ಪ ತಿರುಗಿಸ್ಕೊಬೇಕು ಹಂಗೇನೆ. ಈಗ ನೋಡಿ ಪಾಕ ಒಂದೆಳೆ ಪಾಕ ಬಂದಿದೆ. ನೋಡ್ಕೊಳ್ಳಿ, ಹಿಂಗೆ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಹಿಂಗೆ ದಾರದ ಥರ ಬರುತ್ತೆ ಒಂದೆಳೆ ಪಾಕ, ಕಾಣ್ತಿದೆ ಅಲ್ವಾ ನೋಡಿ. ನೋಡಿ ಈ ಥರ ಪ್ರೆಸ್ ಮಾಡಿದ್ರೆ ಅಂಟ್ಕೊಂಬರ್ಬೇಕು ದಾರ ದಾರ ಥರ. ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ, ಈ ಥರ ಬರಬೇಕು ದಾರ ದಾರ ಥರ. ಈ ಥರ ಬಂದರೆ ಆಗಿದೆ ಪಾಕ ಅಂತ. ಈಗ ಇದು ಪಾಕ ಆಗಿದೆ ಆಲ್ರೆಡಿ. ಈಗ ಮಾಡಿಟ್ಕೊಂಡಿದ್ದು ಬೂಂದಿ ಕಾಳೆಲ್ಲನೂ ಹಾಕ್ಕೊತಾ ಇದ್ದೀನಿ. ಈಗ ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು ನೀಟಾಗಿ. ಸಕ್ಕರೆ ಪಾಕ ಫುಲ್ ಹಿಡಿಬೇಕು, ಎಲ್ಲ ಫುಲ್ ಹಿಡ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಬೂಂದಿ ಕಾಳೆಲ್ಲ ನೀಟಾಗಿ ಸಕ್ಕರೆ ಪಾಕ ಎಲ್ಲ ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ, ಫುಲ್ ಎಳ್ಕೊಂಬಿಡುತ್ತೆ. ನಮಗೆ ಗೊತ್ತಾಗುತ್ತಲ್ಲ ಎಳ್ಕೊಳ್ಳೋದು. ನಮಗೆ ದೇವಸ್ಥಾನದ ಥರ ಟೇಸ್ಟು ಸ್ಮೆಲ್ ಬರಬೇಕು ಅಂದರೆ ನಿಮ್ಮ ಹತ್ರ ಸ್ವಲ್ಪ ಪಚ್ಚ ಕರ್ಪೂರ ಇದ್ದರೆ ಹಾಕ್ಕೊಳ್ಳಿ. ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿಬಿಡಿ. ಅಂದರೆ ದೇವಸ್ಥಾನದ ಥರ ಸ್ಮೆಲ್ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈಗ ಸ್ವಲ್ಪ ಒಂದೆರಡು ಒಂದೂವರೆ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹಾಕಿ ಹುರ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಅಥವಾ ಒಂದು ಸ್ವಲ್ಪ ಕಲ್ಲಂಗಡಿ ಬೀಜ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ಲಾಡುಗೆಲ್ಲ ಅದೇ ತುಂಬ ಚೆನ್ನಾಗಿರುತ್ತೆ. ಈಗ ತುಪ್ಪದಲ್ಲಿ ಹುರ್ಕೊಂಡಿರೋದನ್ನ ಈಗ ಮಾಡಿಟ್ಟಿದ್ರಲ್ಲ ಮಿಶ್ರಣ, ಅದಕ್ಕೆ ಹಾಕ್ಕೊತಾ ಇದ್ದೀನಿ ಲಾಡು ಮಿಶ್ರಣಕ್ಕೆ. ಈಗ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮಿಕ್ಸ್ ಮಾಡಿಕೊಂಡು ಕೆಳಗಡೆ ಒಲೆ ಮೇಲೆ ಕೆಳಗಡೆ ಇಳ್ಕೊಂಡಿದ್ದೀನಿ. ಈಗ ಸ್ವಲ್ಪ ಜಾರಿಗೆ ಹಾಕ್ಕೊತಾ ಇದ್ದೀನಿ ಮಿಶ್ರಣನ, ಲಾ ಅಂದರೆ ಬೂಂದಿ ಕಾಳು ಸ್ವಲ್ಪ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಮತ್ತೆ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಂಡೆ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಾಗತ್ತೆ ಅಂತ. ಅದು ನೀಟಾಗಿ ಅಂಟ್ಕೊಳ್ಳುತ್ತೆ, ಇಲ್ಲ ಉದ್ರುದ್ರಾಗ ಆಗ್ಬಿಡುತ್ತೆ. ಹಂಗಾಗಿ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೈಗೆ ಒಂಚೂರು ಎಣ್ಣೆ ತಪ್ಪು ನೀರು ಹತ್ಕೊಂಡು ಹಿಂಗೆ ಉಂಡೆ ಮಾಡ್ಕೊಬೇಕು ನೋಡಿ. ಈ ಥರ ಉಂಡೆ ಮಾಡಿಕೊಂಡು ಜಾಸ್ತಿ ಪ್ರೆಸ್ ಮಾಡಬಾರ್ದು, ಸ್ವಲ್ಪ ಮೇಲ್ಮೇಲೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹಿಂಗೆ ಉಂಡೆ ಮಾಡಿಕೊಂಡ್ರೆ ನೀಟಾಗಿ ಲಾಡು ಲಾಡುಗಳಾಗ್ಬಿಡ್ತವೆ, ತುಂಬ ಚೆನ್ನಾಗಿ ಬರುತ್ತೆ. ಒಂದೊಂದೇ ಒಂದೊಂದೇ ಈ ಥರ ಕಟ್ಕೊತೀನಿ ನೋಡಿ. ಎಲ್ಲ ಲಾಡುನೂ ಅದೇ ಥರ ಮಾಡ್ಕೊಬೇಕು, ತುಂಬ ಚೆನ್ನಾಗಾಗುತ್ತೆ. ಈ ರೆಸಿಪಿನ ನೀವು ಮನೇಲೊಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ ಹಾಗೆ ಹೋಗಬೇಡಿ, ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಇನ್ನೂ ತುಂಬ ತುಂಬ ಹೆಚ್ಚು ಹೆಚ್ಚು ವಿಡಿಯೋ ಮಾಡ್ತೀನಿ ನಾನು. ಹೇಗೆ ಬಂತು ಅಂತ ನೀವು ಒಮ್ಮೆ ಟ್ರೈ ಮಾಡಿ ಹೇಳಿ. ನೀವು ಟ್ರೈ ಮಾಡಿ ಮತ್ತು ನಾನು ಹೇಗೆ ಮಾಡಿದ್ದೀನಿ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಕಮೆಂಟ್ ಮಾಡೋದು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಒಂಥರ ಸಾಫ್ಟಾಗಿದೆ, ಬಾಯಿಗಿಟ್ರೆ ಕರ್ಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಅಲ್ವಾ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.